ಹಲಸೂರು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣ, ಸಿಐಡಿ ತಂಡದಿಂದ A1 ಜಗ್ಗನ ವಿಚಾರಣೆ. ಇಬ್ಬರ ಗೆಳೆತನದ ಬಗ್ಗೆ ಇಂಚಿಂಚು ಮಾಹಿತಿ ಲಭ್ಯ. ವರದಕ್ಷಿಣೆ ಕಿರುಕುಳ, ಪತಿ ಮನೆ ಮುಂದೆ ಪತ್ನಿ ಧರಣಿ. ತುಮಕೂರಿನ ಸಪ್ತಗಿರಿ ಬಡಾವಣೆಯಲ್ಲಿ ಘಟನೆ, ನ್ಯಾಯಕ್ಕಾಗಿ ಮಹಿಳಾ ಆಯೋಗಕ್ಕೆ ದೂರು. ವಿಜಯನಗರದಲ್ಲಿ ಗಣೇಶ ಮೆರವಣಿಗೆ ವೇಳೆ ಹುಚ್ಚಾಟ. ಬಾಕ್ಸ್ ತಲೆಯ ಮೇಲೆ ಹೊತ್ತು ಪಟಾಕಿ ಹೊಡೆದ ಯುವಕ. ತಲೆಯ ಮೇಲೆ ಪಟಾಕಿ ಬಾಕ್ಸ್ ಇದ್ದಾಗಲೇ ಸಿಡಿದ ಪಟಾಕಿ. ಐತಿಹಾಸಿಕ ದೇವಸ್ಥಾನದ ಬಳಿ ಕಲ್ಲು ಕ್ವಾರಿ ಬ್ಲಾಸ್ಟಿಂಗ್. ಬಿರುಕು ಬಿಟ್ಟ ಸಿರಗುಪ್ಪದಲ್ಲಿರುವ ವರವಿನ ಮಲ್ಲೇಶ್ವರ ದೇವಸ್ಥಾನ. ಬ್ಲಾಸ್ಟಿಂಗ್ ನಿಷೇಧಿಸುವಂತೆ ಭಕ್ತರು ಆಗ್ರಹ. ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ಜೆಸಿಬಿಗಳ ಘರ್ಜನೆ. ಕೆಂಗೇರಿ ಉಪನಗರದಲ್ಲಿ ಭರ್ಜರಿ ಕಾರ್ಯಾಚರಣೆ. 50 ಕೋಟಿ ಆಸ್ತಿ ವಶಪಡಿಸಿಕೊಂಡ ಬಿಡಿಎ.